ರೌಡಿಸಮ್ ಫೀಲ್ಡ್ಗೆ ಬಂದ ಮೇಲೆ ನಿಮ್ಮ ಕುಟುಂಬದವರ ಫ್ಯಾಮಿಲಿ ರಿಯಾಕ್ಷನ್ ಹೇಗಿತ್ತು ಅಂತ, ಅವ್ರು ಏನು ಹೇಳ್ತಿದ್ರು ನಿಮಗೆ?
ಇಲ್ಲ, ಬೇಜಾರಾಗಿದ್ರು ಎಲ್ಲರೂ.
ಹ್ಮ್
ಡ್ಯಾಡಿ ಬೇಜಾರಾಗಿದ್ರು ಮತ್ತು ಅಣ್ಣ, ನನ್ನ ಅಣ್ಣ, ತಮ್ಮ ಎಲ್ಲ, ತಮ್ಮ ಬಿಟ್ಬಿಡಿ, ಅಣ್ಣ, ಇಬ್ಬರು ಅಣ್ಣಗಳು, ಮಮ್ಮಿ, ಸಿಸ್ಟರ್ಸ್.
ಹ್ಮ್
ಏನು ಪೊಲೀಸ್ನವ್ರು ಬರೋದು, ನಾನು ಸಿಕ್ಕಲ್ಲ, ಅಣ್ಣಗೆ ಕರ್ಕೊಂಡು ಹೋಗ್ಬಿಡೋದು, ಅಪ್ಪಗೆ ಕರ್ಕೊಂಡು ಹೋಗ್ಬಿಡೋದು.
ಹ್ಮ್ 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 ಫ್ಯಾಮಿಲಿ ಅವ್ರನ್ನೆಲ್ಲ ಕರ್ಕೊಂಡೋಗಿ
ಕರ್ಕೊಂಡು ಹೋಗಿ ಬೇರೆ ಬೇರೆ ಸ್ಟೇಷನಲ್ಲಿ ಇಟ್ಟಿರ್ತಾ ಇದ್ರು.
ಹ್ಮ್ ಅಂದ್ರೆ ಅವ್ರು ನೀವು ಎಲ್ಲಿದ್ದೀರಾ ಅಂತ ಕೇಳಕ್ಕ ಅವ್ರು ಬಾಯಿ ಬಿಡ್ಸಕ್ಕದು.
ಬೇರೆ ಬೇರೆ ಸ್ಟೇಷನ್. ಆವಾಗ ಎಲ್ಲಿದ್ದಾರೆ ತೋರಿಸಿ ನಮಗೆ, ಅವ್ನು ಬರೋ ತನಕ ಬಿಡಲ್ಲ, ತನ್ವೀರ್ ಬರೋ ತನಕ ಬಿಡಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಎಲ್ಲಿದ್ದಾರೆ ತೋರಿಸಿ.
ಹ್ಮ್
ನಾನು ಏನು ಮಾಡ್ತೀನಿ, ಬರಲ್ಲ. ಇವ್ರು ಕರ್ಕೊಂಡು ಹೋದ್ರೆ ನಾನು ಬರಲ್ಲ, ಗೊತ್ತು.
ಹ್ಮ್ ಹ್ಮ್
ಕರ್ಕೊಂಡು ಬಂದರೆ ಇವರು ಪೊಲೀಸ್ನವ್ರು ಏನಾದ ಒಂದು ಮಾಡಿಬಿಡ್ತಾರೆ, ಭಯ, ಪೊಲೀಸ್ ಅಷ್ಟು ಭಯ ಇತ್ತು, ಹಂಗೆ ಭಯ ಇತ್ತು ಪೊಲೀಸ್.
ಹ್ಮ್
ಆವಾಗ ಶಿವರಾಮ್ ಸಾಹೇಬರು, ಲವ್ ಕುಮಾರ್ ಸಾಹೇಬರು, KVK Reddy ಸಾಹೇಬರು, ಅಂಥ ಆಫೀಸರ್ ಅಜೀಮ್ ಸಾಹೇಬರು, ಬಾವಾ ಸಾಹೇಬರು, ಉಮೇಶ್ ಸಾಹೇಬರು, ನಂಜುಂಡಗೌಡ ಸಾಹೇಬರು, ಆ ಥರ ಇನ್ನು ಭಾಳ ಒಳ್ಳೆ ಆಫೀಸರ್ಗಳಿದ್ರು.
ಹ್ಮ್ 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 ಹ್ಮ್
ಅವ್ರದ್ದೆಲ್ಲ ಟೆರರ್ ಇದ್ರು ಅವರೆಲ್ಲ, ಟೆರರ್ ಅಂದರೆ ಟೆರರ್ ಇದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನು ಮಾಡ್ತಾಯಿದ್ದೆ, ಈ ನಮ್ಮ ಫ್ಯಾಮ್ಲಿಗೆ ಭಾಳ ತೊಂದರೆ ಇತ್ತು, ನನ್ನಿಂದ ಭಾಳ ತೊಂದರೆ.
ಹ್ಮ್
ಪೊಲೀಸ್ನವ್ರಿಗೆ ಗೊತ್ತು ಕರ್ಕೊಂಡು ಹೋದ್ರೆ ನಾನು ಬರಲ್ಲ ಅಂತ.
ಹ್ಮ್ ಹ್ಮ್
ಕರಲ್ಲ. ಆ ಒಂದು ಸತಿ ನಾನು ಎಸ್ಕೇಪ್ ಆಗಿದ್ರೆ 5 ವರ್ಷ 6 ವರ್ಷ ಸಿಕ್ಕೋಕ್ಕೆ ಚಾನ್ಸೇ ಇಲ್ಲ.
ಹಾ ಹಾ ಹ್ಮ್
ಯಾವ ಕಾರಣಕ್ಕೆ ಸಿಗ, ಕೋರ್ಟ್ ಸರೆಂಡರ್ ಆಗ್ತೀನಿ, ಇಲ್ಲ ಅಂದರೆ ನಾನೇ ಹೋಗ್ಬಿಟ್ಟು ಪೊಲೀಸರು ಎಲ್ಲಿನ ಯಾರನ್ನ ಇನ್ಫಾರ್ಮೇಷನ್ ಕೊಟ್ಟರು ಬಂದು ಹಿಡ್ಕೊಂಡು ಹೋಗೋದು, ಬಾಂಬೆ, ಮದ್ರಾಸ್, ಡಿಲ್ಲಿ, ಆ ಥರ.
ಹ್ಮ್ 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 ಹ್ಮ್
ಸೊ ಆ ಟೈಮ್ನಲ್ಲಿ ಏನಾಯಿತು, ಕೋಳಿ ಫಯಾಜ್ ನಮಗೆ ಆಯಿಲ್ ಕುಮಾರ್ಗೆ ಮೀಟ್ ಮಾಡಿಕೊಟ್ರು.
ಹ್ಮ್ ಹ್ಮ್
ಆಯಿಲ್ ಕುಮಾರ್ಗೆ ಆವಾಗ ಡಾನ್ ಆಯಿಲ್ ಕುಮಾರ್, ಇವ್ರು ಮುಸ್ಲಿಂ ಡಾನ್ ಕೋಳಿ ಫಯಾಜ್, ಇವರು ಇಡೀ ಕರ್ನಾಟಕಗೆ ಒಂದು ಕಡೆ ಜಯರಾಜ್, ಒಂದು ಕಡೆ ಕೊತ್ವಾಲ್ ರಾಮಚಂದ್ರ, ಒಂದು ಕಡೆ ಆಯಿಲ್ ಕುಮಾರ್.
ಹ್ಮ್ ಹ್ಮ್ ಓಕೆ ಹಾ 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 ಹ್ಮ್ ಹ್ಮ್
ಸೊ ನಾವು ಏನು ಮಾಡ್ಬಿಟ್ಟು ಆಯಿಲ್ ಕುಮಾರ್ ಜೊತೆ ಸೇರ್ಕೊಂಡ್ಬಿಟ್ರು.
ಹ್ಮ್
ನಾನು, ಆಮೇಲೆ ಚಕ್ರೆ, ರಾಜೇಂದ್ರ, ಕಿಟ್ಟಿ, ಅಗ್ರಹಾರ ಬಚ್ಚನ್, ಇವರೆಲ್ಲ ಒಂದು ಕಡೆ ಎಲ್ಲರೂ ಆಯಿಲ್ ಕುಮಾರ್ ಜೊತೆ ಕೋಳಿ ಫಯಾಜ್ ಕರ್ಕೊಂಡ್ಬಿಟ್ರು.
ಹ್ಮ್ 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 ಹ್ಮ್
ಜೈಲ್ ಫಸ್ಟ್ ಟೈಮ್ ಹೋಗ್ತೀನಿ, ಅಲ್ಲಿ ಹೋಗಿದ್ರೆ ಎಲ್ಲ ರೌಡಿಗಳು ಸಿಗ್ತಾರೆ.
ಹ್ಮ್
So jail is like a institute, ಅಲ್ಲಿ ರಿಫಾರ್ಮ್ ಆಗಿ ಚಾನ್ಸೇ ಇಲ್ಲ, ಇಲ್ಲ ರಿಫಾರ್ಮ್ ಆಗಿ ಚಾನ್ಸ್ ಇಲ್ಲ, ಇಲ್ಲ ಇಲ್ಲ, not at all.
ಹ್ಮ್ ತುಂಬಾ ಕಲಿಯೋದಕ್ಕೂ ಇರುತ್ತೆ, ಕಲಿಯೋ ಚಾನ್ಸ್ ಇಲ್ಲ. ಓಕೆ ಹಾ ಹಾ Hmm okay ಹ್ಮ್ ಹ್ಮ್ ಹ್ಮ್
ಅದು ನಾನು ಬರ್ದು ಕೊಡ್ತೀನಿ. ಪೊಲೀಸ್ನವ್ರು ಆವಾಗ ನನಗೆ ಜೈಲ್ಗೆ ಕಳಿಸಿಲ್ಲ ಅಂದರೆ ನಾನು ಇಂಥರ ಆ್ಯಂಕರ್ ಆಗಿಬಿಡ್ತಾ ಇದ್ದೆ,
ಹ್ಮ್ ಹ್ಮ್ ಅಂದ್ರೆ ಹೊರಗಿದ್ದಿದ್ರೆ ನೀವು ರಿಫಾರ್ಮ್ ಆಗ್ತಿದ್ರಿ ಅಂತ.
ರಿಫಾರ್ಮ್ ಆಗ್ತಾಯಿದ್ದೆ.
ಹಾ, ಓಕೆ.